ಮಾಗುಂಡ ಮಳಿ ಗುಂಡಿಗೆ ಮಳ ತಪ್ಪಲ ಕೊಟ್ಟ ಹಾಡು ಹೇಳ್ಕೊಳಕತ್ತಾನ.
ಇನ್ನೂ ಐತಿ, ಇನ್ನೊಂದು ಪ್ರವೇಶ ಬೈದ ನಾನು.
ಇವ್ನು ಹೆಂಗಾರ ಮಾಡಿ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು. ಅಲ್ಲೇ ಮಗನ ಮಗುಂಡ, ಇಲ್ಲಿ ನಿಮ್ಮ ಹುಡುಕುವಂತ ನಿಮ್ಮ ಸಾವ್ಕಾರ ಇತ್ಲಾಗ ಬರಾಕತ್ತಾರ ನೋಡ್ಲಿ ಮಗನ ಅಲ್ಲೇ.
ಅಯ್ಯೋ ಇವ್ನವು ನೀವು ಬರೇ ಇದಾತ್ರಿ. ಅವನವನ ಶಿವಪೂಜಾ ಕರಡಿ ಬಿಟ್ಟಂಗೆ ಬಂದ್ಬಿಡ್ತಾನ. ನಂದು ನಂದು ಹತ್ತಿರ್ತೈತೆ, ಸ್ವಲ್ಪ ಈಗ ಕಾವು ತೊಗೊಂತಿರ್ತಾನೆ, ಬಂದ್ಬಿಡ್ತಾನ ಮಗ. ಇದಕ್ಕೆ ಮಗ ಇರಲಿ. ಯಪ್ಪ ಗುಂಡಿ ನಮ್ಮ ಸಾವ್ಕಾರ ಇತ್ತಾಗ ಊರಾಗತ್ರ ಮತ್ತೆ ಈ ಕೇಳ ವಾತಬಡಿಗೆ ಏರಿಸ್ತಾನವ. ನಾವು ಹೊಯ್ಕೇನಪ್ಪ ಇನ್ನು.
ಹೋಗಿ ಬಾ, ದೇವ್ರ ಒಳ್ಳೇದು ಮಾಡ್ಲಿ.
ಏ ಗುಂಡಿ ನೋಡಿಲ್ಲಿತ್ತಾಗ ಆ ನಂದ ತೋರಿಸ್ತಾನೆ ತಗೋ.
ವಾ, ಅವ್ನು ನೋಡೋದು ಇಟ್ಟತ್ತ ನಿನ್ ತೋರ್ಸು. ಮಾರಿ ಮಾರಿ ಮಾರಿ.
ಮಾರ ಹಿಂಗ ನಾನು ತೋರ್ಸದ ತೋರ್ಸೇ ಬಿಡ್ತಾನೆ, ಮತ್ತೆ ತೋರ್ಸಾಕ ನಿಂತ ನಾನು. ಗುಂಡಿ, ಆ ಮಾಗುಂಡಿನ ಜೊತೆ ಏನ ಗಸು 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 ನಡೆಸ್ತಾ ಇದೆಯಲ್ಲ, ಏನದ?
ಏನೂ ಇಲ್ಲ, ಸಾವ್ಕಾರ ಕಾರ್ತಿಕ್ ಅದನ್ ಗೊತ್ತನ, ಅವನಿಗೆ ಏನ್ ರೊಕ್ಕ ಕೊಡ್ಬೇಕಿತ್ತ, ಅದಕ್ಕೆ ಕೊಟ್ಟ ಒಂದ್ ಗಂಟು ಬಿದ್ದಿದ್ದ ಹುಚ್ಚ ಮಾಗುಂಡ.
ಹುಚ್ಚ ಅಂತ ತಿಳಿದಿ ನಿನ್ನ? ಹುಚ್ಚ ಅಲ್ಲೇ ಗುಂಡಿ ಅವ, ಹುಚ್ಚರು ಪುಚ್ಚ ಎನಸು ಬಂಡ ಸೊಳ ಮಗ ಅದನವ.
ಹುಚ್ಚರ್ ಪುಚ್ಚ ಎನಿಸ್ಬೋದು, ಆದ್ರೆ ಈ ಗುಂಡಿ ಪುಚ್ಚ ಎನ್ಸೋದು ಸುಲಭ ಅಲ್ಲ.
ನೀ ಹಿಂಗ ಗಿಂಡಿ ಅವನ ಕೈಯಾಗ ಸಲಿಗೆ ಕೊಟ್ಟ ನೋಡ, ನಿನ್ನ ಗಿಂಡಿ ಕಾಣಲ್ಲ ಅನಸ್ತಾನವ.
ಈ ಗುಂಡಿ ಗಿಂಡಿ ಕಂದ ನಡ್ಸಕ್ ಬಂದ್ರ ಅವ್ರ ಗಂಡನ ಕಟ್ ಮಾಡ್ಬಿಡ್ತೀನಿ ನಾ.
ಅವ ನೀ ಗಂಡ ನರ ಕಡುವಷ್ಟ ಸೂರ್ ಸುಳ ಮಗ ಅಲ್ಲ. ಹೋಲ್ಬಿಡ ಗುಂಡಿ, ನಿನಗ ಮೊನ್ನೆ ನಿನ್ನ ಹತ್ರ ಹೂ ತಗೊಂಡ ನಿನಗ 100 ನೋಟ್ ಕೊಟ್ಟೇನೆ, ನೀ ನನಗ ವಾಪಸ್ ಚಿಲ್ಲರ ಕೊಟ್ಟಿಲ್ಲ. ತಂಬಲೆ ಆ ಚಿಲ್ಲರ್ ಅಂತ ನಾ ತಂಬ.
ಈಗ ನನ್ನ ಕಡೆ ರೊಕ್ಕ ಇಲ್ಲ, ಹೂ ತಗೊಂಡ್ ಮುಟ್ಟಿಸ್ಕೊಂಡು ಸುಮ್ ಹೋಗ್ಬಿಡತ್ತ.
ಇಂಥವೆಲ್ಲ ಹಾಳು ಪುರ ನನ್ನ ಮುಂದೆ ಹೇಳಬಾಡ್ಲೆ. ಮೊನ್ನಿದ 10 ರೂಪಾಯಿ ಮುರ್ಕೊಂಡ ಸರಳ ನನಗೆ 90 ರೂಪಾಯಿ ಕೊಡ.
ಮುಂಜಾನಿಂದ ವ್ಯಾಪಾರ ಇಲ್ಲ ಅಂತ ನಾ ಅಂತೀನಿ, ಅದ್ರ ಇವೊಬ್ಬ ಬಂದನ. ಈಗ ನನ್ನ ಕಡೆ ರೊಕ್ಕ ಇಲ್ಲ, ವಾರ ಇಲ್ ದಿನ ಬಾಬೇಕಾರ ಕೊಡ್ತೀನಿ.
ಇಂಥ ಹಾಳು ಪೇಟೆ ಕುಂತು ವ್ಯಾಪಾರ ಮಾಡಿದ್ರೆ ಎಲ್ಲಿ ಆಗ್ಬೇಕಲೇ ನಿನ್ನ ಹೂವಿನ ವ್ಯಾಪಾರ?
ಈ ಪೇಟೆ ವ್ಯಾಪಾರ ಮಾಡಿದ ಮತ್ತೆ ಪೇಟೆ ವ್ಯಾಪಾರ ಮಾಡ್ಬೇಕು?
ನೋಡ್ಗುಂಡಿ, ನಾಳೆ ನಾ ಹೆಂಗಾದ್ರು ಹುಬ್ಳಿಗೆ ಹೊಂಟೇನೆ, ಅಲ್ಲೇ ಹುಳ ನೀನು ನನ್ನ ಜೊತೆ ಹುಬ್ಳಿಗೆ ಬಾ. ಅಲ್ಲೇ ಹುಳ ಹುಬ್ಳಿ ಉಳ್ಳಾಗಡ್ಡರ್ನ ಕುಂತ ನಿನ್ನ ಹೂ ಮಾರಿಕಂತ.
ಏನು ಹುಬ್ಬಳ್ಳಿ ಉಳ್ಳಾಗಡ್ಡೆ ನನ್ನ ಹೂ ವ್ಯಾಪಾರ ಅಕ್ಕವ?
ನಿನ್ನಂಥ ಹರೇಕ್ ಬಂದು ಹೆಂಗೆ ಹುಡುಗ್ಯಾರ ಹುಬ್ಳಿ ಉಳ್ಳಾಗಡ್ಡಾರ ಒಣ ಕುಂತ ಹೂ ಮಾರಿದ್ರ ನೀ ಕಣ್ಣು ಮುಚ್ಚ ಕಣ್ಣು ತೆಗೆದ್ರೊಳಗ ನಿನ್ನ ಬುಟ್ಟಿ ಖಾಲಿ ಮಾಡಿ ನಿನ್ನ ಕಂಠ ಹರಿದ ಕೈ ಬಿಡ್ತಾರಲ್ಲ. ನಿನ್ನ ಬುಟ್ಟಿ ಖಾಲಿ ಮಾಡಿ ಹುಡುಗಿ.
ಹಂಗಾರ ಹತ್ಲೇ ದಿನ ಹಾಯ್ಲೆಂಡ್ ಟ್ರ್ಯಾಕ್ಟರ್ನ.
ಹತ್ತೇ ನನ್ನ ನೀವೆಲ್ಲ ಟ್ರ್ಯಾಕ್ಟರ್ ಹೋಗಿ ಒಂದೇ ಸಾಂಗ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ನಮ್ಮ ಪಣಂಗಾರ ಮುಟುತನ ನಾನಿನ್ನ ಬಿಡುವುದಿಲ್ಲ.
ತಿಂಡಿತ್ತಂದ್ರ
ಏನು ಮಾಡಬೇಕು?
ಕಾಗೆನ್ನು ನಿಮ್ಮ ಗೂಗಿ ಚುನುಮರಿಯನ್ನು
ಕಾಗಿ ನಿಮ್ಮಪ್ಪ ನಿಮ್ಮಪ್ಪ ಹೆಣಮರಿ.
ನಿಮ್ಮ ಹೆಣ್ಮರಿ.
ಹೇಳ ಹುಡುಗಿ ನಳಲಿನ ನಡುವ ಏನೇನ ನಡೆದಿಲ್ಲ. ಹತ್ತೂರಾಗ ನಮ್ಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದರೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದರೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಮಡಚಿನ ಮಲಗಿ ಗೋಕಾಕ ಬಾಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರೆದಂದ್ರ ಬೆಳಗವ ತುಂದ ತಿಂದಿದ್ದು ನೆನಪಿಲ್ಲ. ಒಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಳ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗತೇನಂತ ತಿಳ್ಕಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೋಗುವಾಗ ಹೂವು ಗಳಗಳ ಕಲಗಳ ಅಳತೇನಿ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಬಾಳ ಚಂದ ಬರಿಸರ ನಿನ್ನ ಹೆಸರು ಗೆಳತಿ ನಿಪುಣದ ಗಾಡಿಗಿ. ಒತ್ತಿಂದ ಹೂವಂದ ಒಪ್ಪಿಕೊಂಡೇನೆ ಮದುವೆಯ ಬಾಡಿಗಿ. ಹೆಂಗರ ಬರಲೆ ನಿನ್ನ ಮದುವೆಗೆ ಗಾಡಿಯ ನಾ ಬಾಡಿಗಿ. ಕಣ್ಣಿನ ಕಳೆಗಳ ಬಿದ್ದರೆ ಹಳಿತದೆ ನಿನ್ನ ಕಣ್ಣ ಕಾಡಿಗಿ. ಜೀವನದಾಗ ಗಿಳ ಬರದಂಗ ಆಗೋತು ಜೀವ. ಮುಳುಗಡೆದು ನನ್ನದು ಇದು ಬಡದಂಗ ಸತ್ತೈತೋ ಜೀವ. ಹೇಳ ಹುಡುಗಿ ನನಲಿನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾಲ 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 ಲಾಲ.